ಎರಡಾದ್ರು ಮೂರನೇ ವಿಚಾರ ನಾನು ಹೇಳ್ತೇನೆ. ನಾನು ಎಲ್ಲ ನನ್ನ ಬಡವರಿಗೆ ಜಾಗ ಇಲ್ದಿರುವಂತವರಿಗೆ ಜಾಗ ಕೊಡುವಂತ ಕೆಲಸ ಮತ್ತು ಮನೆಗಳನ್ನ ನಾನು ಕಟ್ಟಿಕೊಡ್ತೀನಿ ಅಂತೇಳಿ ನಾನೇನು ಮಾತನ್ನ ನಾನು ಚುನಾವಣೆಯಲ್ಲಿ ಕೊಟ್ಟಿದ್ದೆ. ನಾನು ಇವತ್ತಿಗೂ ನಾನು ಆ ಮಾತಿಗೆ ನಾನು ಬದ್ಧನಾಗಿದ್ದೇನೆ ಬಂಧುಗಳೇ. ಇವತ್ತು ನಾನು ಅದೇ ಒಂದು ರೀತಿಯಲ್ಲಿ ಇನ್ನೊಂದು ಮಾತನ್ನು ನಾನು ಹೇಳಿದ್ದೆ. ನಾನು ಎಲ್ಲ ನನ್ನ ಅಕ್ಕ ತಂಗಿಯರು ಇವತ್ತೇನು ಹೊಲಕ್ಕೋಗಿ ಕೂಲಿ ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದಾರೋ ಅವರೆಲ್ರಿಗೂ ಕೂಡ ಈ ರೆಡಿಮೇಡ್ ಬಟ್ಟೆಗಳನ್ನ ತಯಾರು ಮಾಡುವಂತ ಮಿಷನ್ಗಳಲ್ಲಿ ಟ್ರೈನಿಂಗ್ ಅನ್ನ ಕೊಟ್ಟು ಇಡೀ ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ನಾಲ್ಕು ಕಂಪನಿಗಳನ್ನ ವ್ಯವಸ್ಥಿತವಾಗಿ ನೀವೆಲ್ಲರೂ ಕೂಡ ಮನೆಯಲ್ಲೇ ಕೂತ್ಕೊಂಡು ತಿಂಗಳಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ಹಣ ಯಾವ ರೀತಿ ಬಳ್ಳಾರಿಯಲ್ಲಿ ನನ್ನ ಅಕ್ಕ ತಂಗಿಯರು ಇವತ್ತು ಒಂದು ಲಕ್ಷ ಕುಟುಂಬಗಳು ಬದುಕ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಗಂಗಾವತಿಯಲ್ಲಿ ಮಾಡ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೆ. ನಾನು ಇದು ಕರೆಕ್ಟ್ ಏನಣ್ಣ? ಈ ನಾಲ್ಕು ನಾನು ಹೇಳಿರುವಂತದ್ದು. ಆದ್ರೆ ಇವತ್ತು ನಾನೇನ್ ಮರ್ತೋಗಿಲ್ಲ. ಈ ಒಂದು ಭಾಗದ ಒಬ್ಬ ಮಾಜಿ ಶಾಸಕ, ಮಾಜಿ ಮಂತ್ರಿ ಇಕ್ಬಾಲ್ ಅನ್ಸಾರಿ ತುಂಬಾ ಏಕವಚನದಲ್ಲಿ ನನ್ನ ಬಗ್ಗೆ ಅವರು ಮಾತಾಡಿದ್ದನ್ನು ನಾನು ವಿಡಿಯೋಗಳಲ್ಲಿ ನೋಡಿದೆ. ನಾನು ಇವತ್ತು ಒಂದೇ ಒಂದು ಸೆಕೆಂಡ್ ಅಲ್ಲಿ ಲೇ ಇಕ್ಬಾಲ್ ಅಂತ ಅನ್ಬೇಕಂದ್ರೆ ನನಗೆ ಎಷ್ಟು ಹೊತ್ತಾಗುತ್ತೆ ಸಮಯ ಹೇಳ್ತಾರೆ. ಇವತ್ತು ಅದು ನನ್ನ ಸಂಸ್ಕಾರ ಅಲ್ಲ. ಯಾಕೆಂತಂದ್ರೆ ಮಾತಾಡುವಂತ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ನಿಮಗೆ ಡಬಲ್ ಬೆಡ್ರೂಮ್ ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ರು, ಗುಡಿ ಗೋಪುರಗಳಿಗೆ ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತಂದ್ರೆ ಇಲ್ಲಿ ಆರು ಗ್ರಾಮ ಪಂಚಾಯತ ಪಂಚಾಯತಿ ನನ್ನ ಕಾರ್ಯಕರ್ತರೆಲ್ಲರೂ ಇದ್ದೀರಿ ತಾವು. ನಾನು ಹೇಳಿರುವಂತ ಮಾತು, ನಾನು ಏನ್ ಮಾತು ಕೊಟ್ಟಿದ್ದೆ, ನನ್ನ ಚುನಾವಣೆ ಮುಂಚೆನೆ ದೇವಸ್ಥಾನಗಳಿಗೆ ನಾನು ಏನ್ ಮಾತು ಕೊಟ್ಟು ಸೇವೆ ಮಾಡ್ಬೇಕಂತಿದ್ದೀನೋ ಅದು ನಾನು ಮಾಡಿದ್ದೀನಿ ಬಂಧುಗಳೇ. ಇವತ್ತು ರಾತ್ರಿ ಹೊತ್ತು ಅವನ್ ಬರೇ ರಾಕ್ಷಸ, ರಾತ್ರಿ ಎಂಟು ಒಂಬತ್ತು ಗಂಟೆ ಆದ್ಮೇಲೆ ಇಡೀ ರಾತ್ರಿಯಲ್ಲಿ ಎತ್ಕೊಂತಿರ್ತಾನೆ. ನಾನು ವಾರಕ್ಕೆ ಒಂದು ಮೂರ್ ದಿನ ನಾನು ಗಂಗಾವತಿಯಲ್ಲಿ ಇದ್ರು ಕೂಡ ಬೆಳಿಗ್ಗೆ ನಾನು ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಎಲ್ಲೆಲ್ಲಿ ನನ್ನ ಕಾರ್ಯಕರ್ತರ ಮದುವೆಗಳಾಗಿರ್ಬೋದು, ಗೃಹ ಪ್ರವೇಶಗಳಾಗಿರ್ಬೋದು, ಕೆಲಸಗಳಿರ್ಬೋದು, ಮದುವೆಗಳಾದ ನಂತರ ಕೂಡ ಅವ್ರ ಮನೆಗಳಿಗೆ ಹೋಗಿ ಅವ್ರನ್ನ ಮಾತಾಡಿಸಿ ನನ್ನ ಕಾರ್ಯಕರ್ತರ ಕಷ್ಟ ಸುಖಗಳನ್ನ ನಾನು ಕೇಳಿ ಬರ್ತಾ ಇರೋದು ಜನಾರ್ದನ್ ರೆಡ್ಡಿ ಇವತ್ತು. ಮತ್ತು ತಮಗೆಲ್ಲ ಗೊತ್ತಿರುವಂತ ರೀತಿಯಲ್ಲಿ ಎಲ್ಲ ಹೋಬಳಿಗಳಲ್ಲಿ ಇವತ್ತು ನಾನು ಎಂ ಎಲ್ ಎ ಕಚೇರಿಗಳನ್ನ ಕಟ್ತಾ ಇದ್ದೇನೆ. ವೆಂಕಟಗಿರಿಯಲ್ಲಿ ತಾವೇ ಬಂದು ನೋಡ್ಬೋದು, ಈಗಾಗಲೇ ಮುಗಿದೋಗಿದೆ. ಚುನಾವಣೆ ಮುಗಿದ ಮೇಲೆ ಉದ್ಘಾಟನೆಯನ್ನ ನಾನು ಮಾಡ್ತೀನಿ. ನಾನು ಮಾತು ಕೊಟ್ಟಿದ್ದೇನೆ, ಪ್ರತಿ ತಿಂಗಳು ಒಂದು ನಿಗದಿತ ದಿನಾಂಕದಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಆದರೂ ಕೂಡ ನಾನು ಅಲ್ಲಿ ಕೂತ್ಕೊಂಡು ಸಾರ್ವಜನಿಕ ಸಭೆಗಳನ್ನ ಮಾಡಿ ಜನರ ಕಷ್ಟ ಸುಖಗಳನ್ನ ಅಧಿಕಾರಿಗಳನ್ನ ಕರೆಸಿ ಅಲ್ಲೇ ಇತ್ಯರ್ಥ ಮಾಡಿ ನನ್ನ ಕಾರ್ಯಕರ್ತರ ಕಷ್ಟ ಸುಖಗಳನ್ನ ಕೇಳಿ ಅವ್ರ ಜೊತೆಯಲ್ಲೇ ಟಿಫಿನ್ ಊಟ, ರಾತ್ರಿ ಊಟ ಕೂಡ ಮಾಡಿ ನನ್ನ ಕಾರ್ಯಕರ್ತರ ಜೊತೆ ನಾನು ನಿಂತ್ಕೊಳ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಆ ಮಾತು ಪ್ರಕಾರ ಇವತ್ತು ನಾನು ಎಲ್ಲ ಕಡೆ ಕಚೇರಿಗಳನ್ನ ಕಟ್ತಾ ಇದ್ದೀನಿ. ತಾವು ಇವತ್ತು ಏನು ಇಕ್ಬಾಲ್ ಅನ್ಸಾರಿ ಒಂದು ದುರಹಂಕಾರದ ಮಾತುಗಳನ್ನು ಇವತ್ತು ಮಾತಾಡ್ತಾ ಇದ್ದಾನೆ. ಇವತ್ತು ನಾನು ಬಿಜೆಪಿ ಪಕ್ಷಕ್ಕೆ ಹೋಗ್ಬಿಡ್ತಾನೆ, ಚುನಾವಣೆಯಲ್ಲಿ ಜಸ್ಟ್ ಗೆಲ್ತಾರೆ, ಯಾವತ್ತಾದ್ರೂ ಕೂಡ ಇವ್ರು ಬಿಜೆಪಿಗೆ ಹೋಗ್ಬಿಡ್ತಾರೆ, ಬಿಜೆಪಿಗೆ ಹೋಗ್ಬಿಡ್ತಾರೆ ಅಂತ ಹೇಳಿ ಮೊನ್ನೆ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದ. ಏನ್ ಬಿಜೆಪಿಗೆ ಹೋಗಿಲ್ಲ ಅಂದ್ರೆ ನಿನ್ ಮನೆಗೆ ಬಂದ್ರೆ ನಾನು ಕಾಂಗ್ರೆಸ್ ಬರ್ತೀನಿ ನಾನು. ಬಂಧುಗಳೇ, ಇವತ್ತು ನನ್ನ ರಾಜಕೀಯ ಜನ್ಮ ನಾನು ತಾಳಿರುವಂತದ್ದು ಭಾರತೀಯ ಜನತಾ ಪಕ್ಷದಲ್ಲಿ. ನನ್ನ ಇಪ್ಪತ್ತು ಇಪ್ಪತ್ತೊಂದು ವರ್ಷ ವಯಸ್ಸಲ್ಲಿ ಅದ್ವಾನಿಯವರ ರಾಮ ರಥಯಾತ್ರೆ ಮೂಲಕ ರಾಜಕೀಯಕ್ಕೆ ಬಂದಿರುವಂತವ್ರು ನಾವು. ಅಟಲ್ ಬಿಹಾರಿ ವಾಜಪೇಯಿ ಅವರು ನನ್ನ ಶ್ರೀರಾಮುಲು ಅವ್ರನ್ನ ಎರಡು ಕಡೆ ನಮ್ಮ ಕೈಗಳಲ್ಲಿ ಕೈ ಹಾಕಿ ಪಾರ್ಲಿಮೆಂಟ್ ಅಲ್ಲಿ, ಇಡೀ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಜೊತೆಯಲ್ಲಿ ಓಡಾಡಿರುವಂತವ್ರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರ ನೆರಳಲ್ಲಿ ಬೆಳೆದಿರುವಂತವ್ರು ನಾವು. ಆ ತಾಯಿ ಸುಷ್ಮಾ ಸ್ವರಾಜ್ ಮಡಿಲಲ್ಲಿ ಬೆಳೆದಿರುವಂತವ್ರು ನಾವು. ಇವತ್ತು ಯಾವುದೇ ಒಂದು ಮನೆಯಲ್ಲಿ ಇವತ್ತು ತಾವು ಒಂದು ತಂದೆ ತಾಯಿ ನಾಲ್ಕು ಮಂದಿ ಮಕ್ಕಳಿದ್ರೆ ಯಾರಾದ್ರೂ ಒಬ್ಬ ಮಗ ಸಿಟ್ಟಿಗೆದ್ದು ಅವನ ಮನೆಯಿಂದ ಹೊರಗಡೆ ಹೋಗ್ಬೋದು, ಏನೋ ವ್ಯತ್ಯಾಸ ಆಗಿದೆ ಅಂತ ಹೇಳಿ. ಆದ್ರೆ ಆ ತಂದೆ ತಾಯಿಗಳಿಗೆ ಬಹಳ ನೋವಿರ್ತತೆ, ಈ ನನ್ನ ಮಗ ಇವನು ಹೊರಗಡೆ ಹೋಗಿದ್ದಾನೆ, ಇವನ್ ಹೆಂಗಾದ್ರೂ ಮನೆಗೆ ಕರ್ಕೋಬೇಕು ಅಂತ ಹೇಳಿ. ಆ ಮಗನಿಗೂ ಇರ್ತತೆ, ಯಾವತ್ತಾದ್ರೂ ಕರೆದ್ರೆ ನಮ್ಮ ಅಪ್ಪ ಅಮ್ಮ ನಾನು ಹೋಗ್ಬಿಡ್ಬೇಕಂತೇಳಿ ಅವನಿಗೂ ಇರ್ತತೆ. ಆ ರೀತಿಯಲ್ಲಿ ಜನಾರ್ದನ್ ರೆಡ್ಡಿ ಯಾವುದೋ ಒಂದು ವಿಚಾರದಲ್ಲಿ ನಾನು ಹೊರಗಡೆ ಬಂದಿರ್ಬೋದಾಗ್ಲಿ, ನಾನು ಬೇರೆ ಪಕ್ಷಕ್ಕೆ ಹೋಗಿಲ್ಲ. ಬಿಜೆಪಿ ಬಿಟ್ಟು ನನ್ನ ಸ್ವಂತ ಅಡಿಯಲ್ಲಿ ನಾನು ಹೋಗಿ ಎಂ ಎಲ್ ಎ ಆಗಿ ಮತ್ತೆ ನನ್ನ ತಾಯಿ ಪಕ್ಷ ನನ್ನ ಕರೆದ್ರೆ ಆ ತಾಯಿ ಮಡಲ್ಗೆ ಹೋಗಿ ನಾನು ಸೇರ್ಕೊಂಡಿದ್ದೀನಾಗ್ಲಿ, ನಾನು ಇನ್ನೊಂದು ಕಡೆ ಹೋಗಿಲ್ಲ ಬಂಧುಗಳೇ. ಇವತ್ತೇನು ಡಬಲ್ ಬೆಡ್ರೂಮ್ ಮನೆಗಳು ಮನೆಗಳು ಕಟ್ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅವರ ಮ್ಯಾನಿಫೆಸ್ಟೋನಲ್ಲಿ ಮೊನ್ನೆ ಇಡೀ ದೇಶದಲ್ಲಿ ಬಡವರಿಗೆ ಮೂರು ಕೋಟಿ ಮನೆಗಳನ್ನ ಕಟ್ಕೊಡ್ತೀವಿ ಅಂತ ಹೇಳಿ ಅವ್ರೇನು ಮಾತನ್ನ ಹೇಳಿದ್ದಾರೆ. ನನ್ನ ಗಂಗಾವತಿ ಕ್ಷೇತ್ರಕ್ಕೆ ಹತ್ತು ಸಾವಿರ ಮನೆಗಳನ್ನ ನಾನು ತಗೊಂಡು ಬಂದು ಅದ್ರಲ್ಲಿ ನಾನು ಕಟ್ಟಿಸ್ಕೊಳ್ತೀನಿ ಬಂಧುಗಳೇ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಪಾಪ ಇಕ್ಬಾಲ್ ಅನ್ಸಾರಿಗೆ ತಲೆ ಕೆಟ್ಟೋಗ್ಬಿಟ್ಟೈತೆ. ಯಾಕೆಂದ್ರೆ ಜೆ ಡಿ ಎಸ್ ಪಕ್ಷದಿಂದ ಒಂದ್ಸಲ ಗೆದ್ದಿದ್ದ, ಕಾಂಗ್ರೆಸ್ ಬಂದ, ಇವತ್ತು ಏನ್ ಮಾಡ್ಬೇಕು ದಿಕ್ಕು ತೋರಿಸ್ತಾ ಇಲ್ಲ. ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ ನನ್ನ ರಾಜಕೀಯ ಭವಿಷ್ಯ ಏನಪ್ಪಾ ಅನ್ನೋದು ತಲೆ ಕೆಟ್ಟೋಗ್ಬಿಟ್ಟು ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಹುಚ್ಚುಚ್ಚಾಗಿ ದಿನಾ ಬೆಳಿಗ್ಗೆ ಆದ್ರೆ ಒಂದು ಆಡಿಯೋ ಮಾಡ್ತಾನೆ, ಅದು ಕೂಡ ಏನು ಹೊರಗಡೆ ಬಂದು ಈ ರೀತಿ ನಮ್ಮಂಗೆ ನೀವು ಒಂದು ಸಭೆ ಕರೆದು ಮೈಕಲ್ಲಿ ಮಾತಾಡು, ಮನೆಯಲ್ಲಿ ಕುತ್ಕೊಳ್ಳೋದು, ಒಂದು ಆಡಿಯೋ ರೆಕಾರ್ಡಿಂಗ್ ಮಾಡೋದು. ಬಂಧುಗಳೇ, ಇವತ್ತು ಆ ಶ್ರೀನಾಥ್ ಮನೆಗೆ ಯಾರು ಹೋಗ್ಬೇಡ್ರಿ, ಮಲ್ಲಿಕಾರ್ಜುನ್ ನಾಗಪ್ಪ ಮನೆಗೆ ಯಾರು ಹೋಗ್ಬೇಡ್ರಿ, ಅದೆಲ್ಲ ಡೂಪ್ಲಿಕೇಟ್ ಕಾಂಗ್ರೆಸ್, ನಂದೇ ಒರಿಜಿನಲ್ ಕಾಂಗ್ರೆಸ್. ನನ್ನ ಮನೆಗೆ ಬರ್ರಿ, ಅವ್ರ ಮನೆಗೆ ಹೋಗ್ಬೇಡ್ರಿ, ಅವರೆಲ್ಲ ಜನಾರ್ದನ್ ರೆಡ್ಡಿ ಮನುಷ್ಯರು, ಫುಟ್ಬಾಲ್ಗೆ ಮಾಡ್ಯಾರ, ಇವತ್ತು ಮತ್ತೆ ಕಮಲಕ್ಕೆ ಮಾಡ್ತಾರೆ, ಬಿಜೆಪಿಗೆ ಮಾಡ್ತಾರೆ ಅಂತ ಹೇಳಿ ಇದೇ ಉಳ್ಕೊಳ್ಳೋದು. ಮತ್ತೆ ನನ್ನ ಬಗ್ಗೆ ಏನಾದ್ರೂ ಸಿಕ್ಕಿದ್ರೆ ಒಂದು ವಿಡಿಯೋದಲ್ಲಿ ಮಾತಾಡಿ ಸುಳ್ಳು ಹೇಳಿ ಅದನ್ನು ಪ್ರಚಾರ ಮಾಡೋದು.